ಶಿರಾ ತಾಲೂಕಿನ ಬರಗೂರಿನಲ್ಲಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿಕೂಟದ ಅಭ್ಯರ್ಥಿ ಗೋವಿಂದ ಕಾರಜೋಳ ಪರ ರೋಡ್ ಶೋ ಮೂಲಕ ಅಬ್ಬರದ ಪ್ರಚಾರ ನಡೆಸಲಾಯಿತು. ಮಾಜಿ ಶಾಸಕ ಡಾಕ್ಟರ್ ಸಿಎಂ ರಾಜೇಶ್ ಗೌಡ, ವಿಧಾನ ಪರಿಷತ್ ಸದಸ್ಯರಾದ Chidanand M Gowda, KA Thippeswamy, YA Narayanaswamy, JDS ಹಿರಿಯ ಮುಖಂಡ ಆರ್ ಉಗ್ರೇಶ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಎಸ್ ರಾಮಕೃಷ್ಣ, Tumakuru ಹಾಲು ಒಕ್ಕೂಟದ ನಿರ್ದೇಶಕ ಎಸ್ಆರ್ ಗೌಡ, ತಾಲೂಕು ಜೆಡಿಎಸ್ ಅಧ್ಯಕ್ಷ ಸತ್ಯಪ್ರಕಾಶ್, ಬಿಜೆಪಿ ಹಿರಿಯ ಮುಖಂಡ ಬಿಕೆ ಮಂಜುನಾಥ್, ತಾಲೂಕು ಬಿಜೆಪಿ ಅಧ್ಯಕ್ಷ ಚಿಕ್ಕಣ್ಣ, ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಮಧುಮಡು ರಂಗಸ್ವಾಮಿ, ಜೆಡಿಎಸ್ ಮುಖಂಡ ಬಪ್ಪಣ್ಣ, ಪರಮೇಶ್ ಗೌಡ, ಕೃಷ್ಣೇಗೌಡ, ಲಕ್ಕನಹಳ್ಳಿ ಮಂಜುನಾಥ್ ಸೇರಿದಂತೆ ಸಾವಿರಾರು ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ರೋಡ್ ಶೋನಲ್ಲಿ ಪಾಲ್ಗೊಂಡಿದ್ದರು.
ಅದನ್ನ ಬಿಡುಗಡೆ ಮಾಡಿಸ್ಕೊಂಡು ಈ ಸರ್ಕಾರ ಕಾಮಗಾರಿ ಪೂರ್ಣಗೊಳಿಸಲಿಲ್ಲ. ನಾನು ನೀರಾವರಿ ಮಂತ್ರಿ ಆದ್ಮೇಲೆ 2100 ಕೋಟಿ ಒಂದು ವರ್ಷ, ಇನ್ನೊಂದು ವರ್ಷ 2700 ಕೋಟಿ ರೂಪಾಯಿಗಳನ್ನ ಅಪ್ಪರ್ ಭದ್ರಾ ಕೊಟ್ಟೆ. ಅದು ಕಾಮಗಾರಿ ಪ್ರಾರಂಭ ಆಗಿತ್ತು. ಇವತ್ತು ಕಳೆದ ಒಂದು ವರ್ಷದಿಂದ ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ ಮೇಲೆ ಕಾಮಗಾರಿಗಳು ಬಂದಾಗ್ಯದ ಬಂಧುಗಳೇ. ಇವತ್ತು ರಾಜ್ಯದಲ್ಲಿ ಬರ ತಾಂಡವಾಡ್ತಾ ಇದೆ, ಬರಗಾಲ ಕಾಮಗಾರಿಗಳು ಪ್ರಾರಂಭ ಆಗಿಲ್ಲ, ರೈತರಿಗೆ ಪರಿಹಾರ ಕೊಟ್ಟಿಲ್ಲ, ಜಾನುವಾರುಗಳಿಗೆ ಮೇವು ಬ್ಯಾಂಕ್ಗಳನ್ನು ಪ್ರಾರಂಭ ಮಾಡಿಲ್ಲ, ಗೋಶಾಲೆಗಳನ್ನು ಮಾಡಿಲ್ಲ, ದುಡಿಯುವ ಜನಗಳಿಗೆ ಕೈ ಕೆಲಸ ಕೊಡದೇ ಇರೋದ್ರಿಂದ ಜನ ಗುಳೆ ಹೋಗ್ತಾ ಇದ್ದಾರ. ಇದೊಂದು ನಿಷ್ಕ್ರಿಯವಾದಂತ ಸರ್ಕಾರ, ಜೀವಂತ ಇಲ್ಲದಂತ ಸರ್ಕಾರ ಮತ್ತು ಈ ಸರ್ಕಾರ ಆರ್ಥಿಕವಾಗಿ ದಿವಾಳಿ ಆಗಿದೆ. ಈ ಸರ್ಕಾರವನ್ನ ಇವತ್ತು ಜನ ಶಾಪ ಹಾಕ್ತಾ ಇದ್ದಾರೆ. ಅದಕ್ಕಾಗಿ ಬಂಧುಗಳೇ,
ಇವತ್ತು ಬರಗೂರು ಗ್ರಾಮದಲ್ಲಿ ನಮ್ಮ ಲೋಕಸಭಾ ಅಭ್ಯರ್ಥಿಯಾಗಿರ್ತಕ್ಕಂಥ NDA ಮೈತ್ರಿಕೂಟದ ಅಭ್ಯರ್ಥಿಯಾಗಿರ್ತಕ್ಕಂಥ ಗೋವಿಂದ ಕಾರಜೋಳರವರು ಮತಯಾಚನೆಗೆ ಇವತ್ತು ಶಿರಾ ತಾಲೂಕಿಗೆ ಪ್ರಪ್ರಥಮವಾಗಿ ಇವತ್ತು ಆಗಮಿಸಿದ್ದಾರೆ. ಯಾಕೆಂದ್ರೆ ಈಗಾಗಲೇ ಗೋವಿಂದ ಕಾರಜೋಳರವರು ಇಡೀ ರಾಜ್ಯದಲ್ಲೇ ಕೂಡ ಅವರದೇ ಆದಂತಹ ಕಾರ್ಯವೈಖರಿನಲ್ಲಿ ಇವತ್ತು ಹೆಸರುವಾಸಿಯನ್ನು ಗಳಿಸಿರ್ತಕ್ಕಂಥವ್ರು. ಇವತ್ತು ಗೋವಿಂದ ಕಾರಜೋಳರವರನ್ನೇ ಇಡೀ ರಾಜ್ಯನೂ ಕೂಡ ಮನ್ನಣೆ ಮಾಡ್ತಕ್ಕಂಥ ಒಂದು ಅರ್ಹತೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿಗಳು. ಅದರಲ್ಲೂ ಕೂಡ ಅಭಿವೃದ್ಧಿಯ ಪರವಾಗಿ ಇವತ್ತು ಹೆಚ್ಚು ಒತ್ತನ್ನು ಕೊಟ್ಟಿರ್ತಕ್ಕಂಥ ಗೋವಿಂದ ಕಾರಜೋಳರವರು ಪ್ರಮುಖ ಖಾತೆಗಳು ನೀರಾವರಿಯನ್ನು ಇಡ್ಬೋದು, ಲೋಕೋಪಯೋಗಿ ಖಾತೆಗಳನ್ನು ಇಡ್ಬೋದು, ಅವೆಲ್ಲವನ್ನೂ ಕೂಡ ನಿರ್ವಹಣೆ ಮಾಡಿ ಇವತ್ತು ಅತಿ ಹೆಚ್ಚು ಇಡೀ ರಾಜ್ಯದಲ್ಲಿ ಅಭಿವೃದ್ಧಿ ಪರವಾಗ್ತಕ್ಕಂಥ ಕೆಲಸಗಳನ್ನ ಇವತ್ತು ಮಾಡಿದ್ದಾರೆ. ಯಾಕೆಂದ್ರೆ ಇವತ್ತು ನಮ್ಮ ಶಿರಾ ತಾಲೂಕು ಬಯಲುಸೀಮೆಯ ಪ್ರದೇಶವಾಗಿ ಅತಿ ಹಿಂದುಳಿತಕ್ಕಂತ ಈ ಪ್ರದೇಶಕ್ಕೆ ನಮ್ಮ ಗೋವಿಂದ ಕಾರಜೋಳರಂತ ಒಬ್ಬ ಅಭಿವೃದ್ಧಿಯ ಹರಿಕಾರರನ್ನ ಗೆಲ್ಲಿಸೋದ್ರ ಮುಖಾಂತರ ಇಡೀ ಈ ಒಂದು ತಾಲೂಕಿಗೆ ನೀರಾವರಿಯ ಸೌಲಭ್ಯವನ್ನು ಪಡ್ಕೋದಕ್ಕೆ ನಾವೆಲ್ಲರೂ ಕೂಡ ಇವತ್ತು ಶಕ್ತಿವಂತರಾಗೋದಕ್ಕೆ ಸಾಧ್ಯ ಆಗ್ತದೆ. ತಾವೆಲ್ಲರೂ ಯೋಚನೆ ಮಾಡಿ ತಾವು ಮತದಾನವನ್ನ ಮಾಡ್ಬೇಕಾಗ್ತದೆ ಬಂಧುಗಳೇ.
ವಾತಾವರಣ ಮೂಡಿದೆ. ಯಾಕೆಂದ್ರೆ ಕಾಂಗ್ರೆಸ್ ಸರ್ಕಾರದ ಒಂದು ದುರಾಡಳಿತ, ಕಾನೂನು ಸುವ್ಯವಸ್ಥೆ ಇವತ್ತು ಹದಗೆಟ್ಟೋಗಿದೆ. ಹಾಗಾಗಿ ದೇಶ ರಕ್ಷಣೆಗಾಗಿ, ದೇಶದ ಪ್ರತಿಯೊಬ್ಬರ ಭಾರತೀಯರ ರಕ್ಷಣೆಗಾಗಿ ಇವತ್ತು ಮೋದಿ ಅನಿವಾರ್ಯವಾಗಿ ನಮ್ಮೆಲ್ಲರ ಮುಂದೆ ಕಾಣ್ತಾ ಇದ್ದಾರೆ. ಇಡೀ ವಿಶ್ವವೇ ಇವತ್ತು ಮೋದಿಯನ್ನ ಒಬ್ಬ ನಾಯಕ ಅಂತ ಒಪ್ಕೊಂಡಿದೆ. ಹಾಗಾಗಿ ನಾವು ಸಹ ಇವತ್ತು ನಮ್ಮ ದೇವೇಗೌಡ ಅಪ್ಪಾಜಿಯವರು, ಕುಮಾರಣ್ಣವರು ಯಾವುದೇ ರೀತಿಯ ಸ್ವಾರ್ಥ ಇಲ್ಲದೆ ಇವತ್ತು ಹೊಂದಾಣಿಕೆ ಮಾಡ್ಕೊಂಡಿದ್ದೀವಿ. ನಮ್ಮ ಉದ್ದೇಶ ಈ ಕೆಟ್ಟ ಕಾಂಗ್ರೆಸ್ ಸರ್ಕಾರವನ್ನು ತೆಗಿಬೇಕು, ಈ ದೇಶದ ರೈತರಿಗೆ ಅನುಕೂಲ ಆಗಬೇಕು, ಈ ನಾಡು ನುಡಿ ಜಲಗೋಸ್ಕರ ಓಡಾಡ್ತಿರೋ ಒಂದೇ ಒಂದು ವ್ಯಕ್ತಿಗಳು ಅಂದ್ರೆ ಅದು ದೇವೇಗೌಡರು, ಕುಮಾರಣ್ಣವರು, ಯಡಿಯೂರಪ್ಪಾಜಿಯವರು. ಇವರೆಲ್ಲರ ಹೊಂದಾಣಿಕೆಯಿಂದ ಇವತ್ತು ಅನೇಕ ಬಡ ಕುಟುಂಬಗಳಿಗೆ ಒಂದು ಧೈರ್ಯ ಬಂದಂತಾಗಿದೆ. ಹಾಗಾಗಿ ನಾವು ಯಾರೂ ನಮ್ಮ ವೈಯಕ್ತಿಕ ಭಿನ್ನಾಭಿಪ್ರಾಯಗಳನ್ನ ಮನದಲ್ಲಿ ಇಟ್ಕೊಂಡದಲ್ಲ 26ನೇ ತಾರೀಕು ಪ್ರತಿಯೊಬ್ಬರು ಮತಗಟ್ಟೆಗೆ ಹೋಗಿ ಗೋವಿಂದ ಕಾರಜೋಳ ಅವರಿಗೆ ಮತವನ್ನು ನೀಡಬೇಕು. ಅವರು ಸಹ ಉಪಮುಖ್ಯಮಂತ್ರಿಗಳಾಗಿ ಈ ರಾಜ್ಯದಲ್ಲಿ ಉನ್ನತವಾದ ಒಂದು ಸೇವೆಯನ್ನು ಮಾಡಿದ್ದಾರೆ. ಸುಮಾರು 9ರಿಂದ 10 ಖಾತೆಗಳನ್ನ ಅನುಭವಿಸಿ ತುಂಬ ಅನುಭವಿ ರಾಜಕಾರಣಿಯಾಗಿದ್ದಾರೆ. ಅವ್ರ ಕ್ಷೇತ್ರದಲ್ಲಿ ತುಂಬ ನೀರಾವರಿಗೆ ಒತ್ತು ಕೊಟ್ಕೊಂಡು ಅಲ್ಲೆಲ್ಲ ನೀರಾವರಿ ಪ್ರದೇಶವನ್ನು ಮಾಡಿದ್ದಾರೆ. ಅದೇ ರೀತಿ ಈಗಾಗಲೇ ನಮ್ಮ ನಾಯಕರು.
ಅರಾಜಕತೆ ಕರ್ಕೊಂಡು ಹೋಗ್ತಿರೋದು ಜನಸಾಮಾನ್ಯರಿಗೂ ಗೊತ್ತಾಗುತ್ತೆ. ಇವತ್ತು ಹಳ್ಳಿ ಜನ ಕೂಡ ಮಾಧ್ಯಮಗಳನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ ಏನಾಗ್ತಿದೆ ಅಂತ. ಹಾಗಾಗಿ ಇದು ಎಲ್ಲ ಒಂದ್ ಕಡೆ. ಅದರ ಜೊತೆಗೆ ಇವತ್ತೇನು ನಮ್ಮ PUC ವಿದ್ಯಾರ್ಥಿಗಳಿಗೆ CET ಅನ್ಯಾಯ ಆಗಿದೆ. ಆ CET ಮುಖಾಂತರ ಇವತ್ತು ಏನು ಇಂಜಿನಿಯರಿಂಗ್ ಮೆಡಿಕಲ್ ಕನಸು ಕಾಣಂತ ವಿದ್ಯಾರ್ಥಿಗಳ ಕನಸಿಗೆ ಒಂದು ಕೊಳ್ಳಿಯನ್ನ ಇಟ್ಟಿದೆ ಈ ಸರ್ಕಾರ. ಒಂದು ಯಾವುದೇ ವಿವೇಚನೆ ಇಲ್ದಂಗೆ ಯಾವುದೋ ಪುಸ್ತಕದ ಯಾವುದೋ ಸಂಬಂಧಪಡದ ಸಿಲೆಬಸ್ ಅನ್ನ 50 ಪ್ರಶ್ನೆಗಳಿಗೂ ಹೆಚ್ಚು ಏನಾಗಬೇಕು ಆ ಮಕ್ಕಳ ಕತೆ, ಏನಾಗಬೇಕು ಬಡವರ ಮಕ್ಕಳು, ನಾನು ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು ಅಂತ ಹೇಳಿ ಅವರ 15-20 ವರ್ಷಗಳ ಕನಸು, ಅವ್ರ ತಂದೆ ತಾಯಿ ಕನಸು, ಅದಕ್ಕೆ ವಿವೇಚನಾ ರಹಿತವಾಗಿ ಒಂದು ಸಣ್ಣ ವಿವೇಚನೆ ಇಲ್ಲದೆ ರಾಜ್ಯ ಸರ್ಕಾರ ಅವರ ಭವಿಷ್ಯದ ಮೇಲೆ ಕಲ್ಲಾಗ್ತಾ ಇದೆ. ಆ ಶಿಕ್ಷಣ ಮಂತ್ರಿಗಳು ಇಬ್ರು ಇದ್ದಾರೆ, ಒಂದ್ ರೀತಿ ಅವರಿಬ್ರು ಕೂಡ ಹೇಡಿಗಳಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಯಾವ ಶಿಕ್ಷಣ ಮಂತ್ರಿ, ಉನ್ನತ ಶಿಕ್ಷಣ ಸಚಿವರಿದ್ದಾರೆ, ನಮ್ಮ ಪ್ರಾಥಮಿಕ ಶಿಕ್ಷಣ ಯಾವುದೇ ಬೇಜವಾಬ್ದಾರಿ ಮಂತ್ರಿಗಳು. ಅಲ್ಲಿ ಯಾಕೆ ಒಬ್ರು ರಮ್ಯಾ ಅಂತೇಳಿ KEA examination ಅಥಾರಿಟಿಗೆ ಅಧ್ಯಕ್ಷರಿದ್ದಾರೆ. ಆ ಅಧ್ಯಕ್ಷಿಣಿ ಎಷ್ಟು ಬೇಜವಾಬ್ದಾರಿ ನಡವಳಿಕೆ ಅಂತ ಹೇಳಿದ್ರೆ ಇವತ್ತು ಇಡೀ 3.5 ಲಕ್ಷ ಜನ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡ್ತಾ ಇದ್ರು ಕೂಡ ಒಂದು ಸಣ್ಣ ಸಮಜಾಯಿಷಿ ಕೊಡುವಂಥದ್ದು ಸರ್ಕಾರದಿಂದ ಆಗಿಲ್ಲ. ಇದು ಟೋಟಲಿ ಸರ್ಕಾರ ಅರಾಜಕತೆ. ಹಾಗಾಗಿ ಯಾವುದೇ ಅನುಮಾನ ಇಲ್ಲ, ಈ ಚುನಾವಣೆ ಆದ ತಕ್ಷಣ.